ನಮಸ್ಕಾರ ಆತ್ಮೀಯ ಬಂಧುಗಳೇ, ಜೀವನದ ಜಂಜಾಟದಲ್ಲಿ ಕ್ಷಿಪ್ರ ಫಲಿತಾಂಶಗಳ ನಿರೀಕ್ಷೆಯಲ್ಲಿ ನಾವು ಬದುಕುತ್ತಿದ್ದೇವೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಒಂದು ಕ್ಲಿಕ್ಕಿನಲ್ಲಿ ಎಲ್ಲವೂ ಸಿಗಬೇಕೆಂದು ಹಂಬಲಿಸುತ್ತೇವೆ. ಆದರೆ ಪ್ರಕೃತಿಯ ನಿಯಮವೇ ಬೇರೆ. ಪ್ರಕೃತಿಯಲ್ಲಿ ಅಸ್ತಿತ್ವದಲ್ಲಿರುವ ಪ್ರತಿಯೊಂದು ಸೃಷ್ಟಿಯು ತನ್ನದೇ ಆದ ಸಮಯವನ್ನು ತೆಗೆದುಕೊಂಡು ಫಲ ನೀಡುತ್ತದೆ. ಇದೇ ಸತ್ಯವನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ವಿವರಿಸಿರುತ್ತಾರೆ. ಆತನ ಸಂದೇಶ ಇಂದಿಗೂ ಎಂದಿಗೂ ಪ್ರಸ್ತುತ. ಇವತ್ತು ಬಿತ್ತಿದ ಬೀಜ ಇವತ್ತೇ ಫಲ ಕೊಡಲ್ಲ. ಇದು ಕೇವಲ ಒಂದು ವಾಕ್ಯವಲ್ಲ. ಇದು ಜೀವನದ ಆಳವಾದ ಸತ್ಯವನ್ನು ಅನಾವರಣಗೊಳಿಸುವ ಮಹಾ ಸಂದೇಶ. ಶ್ರೀಕೃಷ್ಣ ಪರಮಾತ್ಮನು ಈ ಮಾತನ್ನು ಹೇಳುವಾಗ ಅದರ ಹಿಂದೆ ಜೀವನದ ಹಲವಾರು ಆಯಾಮಗಳನ್ನು ಸ್ಪಷ್ಟಪಡಿಸುತ್ತಾನೆ. ಕರ್ಮ ಮತ್ತು ಫಲದ ಸಿದ್ಧಾಂತ. ಭಗವದ್ಗೀತೆಯ ಅತಿದೊಡ್ಡ ಸಂದೇಶಗಳಲ್ಲಿ ಒಂದಾದ ಕರ್ಮ ಸಿದ್ಧಾಂತದ ಕುರಿತು ಶ್ರೀಕೃಷ್ಣ ಪರಮಾತ್ಮನು ವಿವರಿಸುತ್ತಾನೆ. ನಾವು ಇಂದು ಮಾಡುವ ಪ್ರತಿಯೊಂದು ಕಾರ್ಯವು, ಅದು ಒಳ್ಳೆಯದೇ ಆಗಿರಲಿ ಅಥವಾ ಕೆಟ್ಟದ್ದೇ ಆಗಿರಲಿ, ಅದು ಒಂದು ಬೀಜದಂತೆ. ಈ ಬೀಜವನ್ನು ಬಿತ್ತಿದ ತಕ್ಷಣವೇ ಫಲ ನಿರೀಕ್ಷಿಸುವುದು ಮೂರ್ಖತನ. ಒಂದು ಸಣ್ಣ ಆಲದ ಮರದ ಬೀಜ ಬಿತ್ತಿದಾಗ ಅದು ಮೊಳಕೆ ಒಡೆದು ದೊಡ್ಡದಾಗಿ ಬೆಳೆದು ನೆರಳು ನೀಡಲು ದಶಕಗಳೇ ಬೇಕಾಗುತ್ತವೆ. ಹಾಗೆಯೇ ನಮ್ಮ ಕರ್ಮಗಳ ಫಲಿತಾಂಶ ಕೂಡ ಕಾಲಾನಂತರದಲ್ಲಿ ಗೋಚರಿಸುತ್ತದೆ. ನಾವು ಪ್ರಾಮಾಣಿಕವಾಗಿ ನಿಸ್ವಾರ್ಥದಿಂದ ಕೆಲಸ ಮಾಡಿದಾಗ ಅದರ ಫಲ ಖಂಡಿತ ಸಿಗುತ್ತದೆ. ಆದರೆ ಆ ಫಲ ಯಾವಾಗ ಹೇಗೆ ಸಿಗುತ್ತದೆ ಎನ್ನುವುದು ನಮ್ಮ ಕೈಯಲ್ಲಿಲ್ಲ. ಶ್ರೀಕೃಷ್ಣ ಪರಮಾತ್ಮನು ಹೇಳುವಂತೆ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಅಂದರೆ ಕರ್ಮ ಮಾಡುವ ಅಧಿಕಾರ ಮಾತ್ರ ನಿನಗಿದೆ, ಅದರ ಫಲದ ಮೇಲೆ ನಿನಗೆ ಯಾವುದೇ ಅಧಿಕಾರವಿಲ್ಲ. ಇದರರ್ಥ ನಾವು ಪ್ರಯತ್ನಿಸುವುದನ್ನು ನಿಲ್ಲಿಸಬೇಕು ಎಂದಲ್ಲ. ಬದಲಿಗೆ ಫಲದ ಬಗ್ಗೆ ಅತಿಯಾಗಿ ಚಿಂತಿಸದೆ ನಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕು. ತಾಳ್ಮೆ ಮತ್ತು ಪರಿಶ್ರಮದ ಮಹತ್ವ. ಯಾವುದೇ ಮಹತ್ವದ ಸಾಧನೆಗೆ ತಾಳ್ಮೆ ಮತ್ತು ಪರಿಶ್ರಮ ಅತ್ಯಗತ್ಯ. ನಮ್ಮ ರೈತರನ್ನೇ ನೋಡಿ, ಅವರು ಬೀಜ ಬಿತ್ತಿ, ನೀರು ಹಾಕಿ, ಕಳೆ ತೆಗೆದು ಕಷ್ಟಪಟ್ಟು ದುಡಿಯುತ್ತಾರೆ. ಆದರೆ ಫಲ ಬೆಳೆದು ಬರುವ ತನಕ ಕಾಯುತ್ತಾರೆ. ಒಂದೇ ದಿನದಲ್ಲಿ ಇಡೀ ಹೊಲ ಫಲ ನೀಡುತ್ತದೆ ಎಂದು ನಿರೀಕ್ಷಿಸುವುದಿಲ್ಲ.
ಪ್ರತಿಯೊಂದು ಸಣ್ಣ ಪ್ರಯತ್ನವೂ ಫಲಿತಾಂಶದತ್ತ ಒಂದು ಹೆಜ್ಜೆ. ವಿದ್ಯಾರ್ಥಿ ರಾತ್ರೋರಾತ್ರಿ ಜ್ಞಾನಿಯಾಗುವುದಿಲ್ಲ. ಕ್ರೀಡಾಪಟು ಒಂದೇ ದಿನದಲ್ಲಿ ಚಾಂಪಿಯನ್ ಆಗುವುದಿಲ್ಲ. ಹಾಗೆ ವ್ಯಾಪಾರಿಯೂ ಸಹ ಒಂದೇ ವಹಿವಾಟಿನಲ್ಲಿ ಯಶಸ್ವಿಯಾಗುವುದಿಲ್ಲ. ಪ್ರತಿಯೊಬ್ಬರೂ ನಿರಂತರ ಕಲಿಕೆ, ಅಭ್ಯಾಸ ಮತ್ತು ತಾಳ್ಮೆಯ ಮೂಲಕವೇ ಮುನ್ನಡೆಯುತ್ತಾರೆ. ನಮ್ಮ ಸಣ್ಣ ಸಣ್ಣ ಪ್ರಯತ್ನಗಳು ಸೇರಿ ದೊಡ್ಡ ಯಶಸ್ಸನ್ನು ತರುತ್ತವೆ. ಇಂದು ನೀವು ಕಲಿಯುವ ಒಂದು ವಿಷಯ, ಇಂದು ನೀವು ಮಾಡುವ ಒಂದು ಒಳ್ಳೆಯ ಕಾರ್ಯ, ಅದು ನಾಳೆ ನಿಮ್ಮ ಬದುಕನ್ನು ಸುಂದರವಾಗಿರಿಸುತ್ತದೆ. ಭವಿಷ್ಯದ ಮೇಲಿನ ನಂಬಿಕೆ. ಈ ಸಂದೇಶದಲ್ಲಿ ನಮ್ಮಲ್ಲಿ ಭವಿಷ್ಯದ ಮೇಲಿನ ನಂಬಿಕೆಯನ್ನು ತುಂಬುತ್ತದೆ. ನಾವು ಇಂದು ಮಾಡುವ ಶ್ರಮ ವ್ಯರ್ಥವಾಗುವುದಿಲ್ಲ ಎಂಬ ಭರವಸೆ ನೀಡುತ್ತದೆ. ಫಲಿತಾಂಶಗಳು ತಕ್ಷಣವೇ ಕಾಣಿಸದಿದ್ದರೂ ನಾವು ಸರಿಯಾದ ದಿಕ್ಕಿನಲ್ಲಿ ಪ್ರಯತ್ನಿಸುತ್ತಿದ್ದರೆ ಖಂಡಿತ ಯಶಸ್ಸು ಸಿಗುತ್ತದೆ. ಇದು ನಾವು ನಿರಾಶೆಗೊಳ್ಳದೆ ಸವಾಲುಗಳನ್ನು ಎದುರಿಸುವ ಶಕ್ತಿ ನೀಡುತ್ತದೆ. ಹಾಗೆಯೇ ಇದು ಕೇವಲ ವೈಯಕ್ತಿಕ ಯಶಸ್ಸಿಗೆ ಸೀಮಿತವಲ್ಲ. ಸಮಾಜವನ್ನು ಸುಧಾರಿಸಲು ನಾವು ಮಾಡುವ ಪ್ರಯತ್ನಗಳು ಕೂಡ ಇದೇ ನಿಯಮಕ್ಕೆ ಅನ್ವಯಿಸುತ್ತವೆ. ಒಂದು ಸಣ್ಣ ಸಹಾಯ, ಒಂದು ಸಣ್ಣ ಜಾಗೃತಿ ಅಭಿಯಾನ, ಇವುಗಳು ತಕ್ಷಣವೇ ದೊಡ್ಡ ಬದಲಾವಣೆ ತರದಿರಬಹುದು. ಆದರೆ ದೀರ್ಘಾವಧಿಯಲ್ಲಿ ಅವುಗಳು ಸಮಾಜದಲ್ಲಿ ಸಕಾರಾತ್ಮಕ ಪರಿವರ್ತನೆಗೆ ಕಾರಣವಾಗುತ್ತವೆ. ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯನಿಷ್ಠೆ, ಪ್ರಾಮಾಣಿಕತೆ ಸೇರಿ ಒಂದು ಉತ್ತಮ ಸಮಾಜವನ್ನು ನಿರ್ಮಿಸುತ್ತದೆ. ನಮ್ಮ ಜೀವನದಲ್ಲಿ ಇದರ ಅನ್ವಯ. ಶ್ರೀಕೃಷ್ಣ ಪರಮಾತ್ಮನ ಸಂದೇಶವನ್ನು ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು? ನಿರಂತರ ಪ್ರಯತ್ನ. ಫಲಿತಾಂಶದ ಬಗ್ಗೆ ಹೆಚ್ಚು ಚಿಂತಿಸದೆ ನಿಮ್ಮ ಗುರಿಗಳತ್ತ ನಿರಂತರವಾಗಿ ಶ್ರಮಿಸಿ. ತಾಳ್ಮೆ ಮತ್ತು ದೃಢತೆ. ನಿರಾಶೆ ಬಂದಾಗಲೂ ಹಿಮ್ಮೆಟ್ಟದೆ ತಾಳ್ಮೆಯಿಂದ ಮುಂದುವರಿಯಿರಿ. ಯಶಸ್ಸು ತಡವಾಗಿಯಾದರೂ ಬರುತ್ತದೆ. ನಿಸ್ವಾರ್ಥ ಸೇವೆ. ನಿಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮತ್ತು ನಿಸ್ವಾರ್ಥವಾಗಿ ಮಾಡಿ. ಒಳ್ಳೆಯ ಕಾರ್ಯಗಳು ಎಂದಿಗೂ ವ್ಯರ್ಥವಾಗುವುದಿಲ್ಲ. ವರ್ತಮಾನದಲ್ಲಿ ಬದುಕುವುದು. ಭವಿಷ್ಯದ ಬಗ್ಗೆ ಅತಿಯಾದ ಚಿಂತೆ ಮಾಡದೆ ಪ್ರಸ್ತುತ ಕ್ಷಣದಲ್ಲಿ ನಿಮ್ಮ ಕರ್ತವ್ಯಗಳನ್ನು ಸಮರ್ಥವಾಗಿ ನಿರ್ವಹಿಸಿ. ನೆನಪಿಡಿ, ಒಂದು ಬೀಜ ಸಸಿಯಾಗಿ, ಮರವಾಗಿ ಬೆಳೆಯಲು ಸಮಯ ತೆಗೆದುಕೊಳ್ಳುತ್ತದೆ. ಅದರಂತೆ ನಿಮ್ಮ ಕನಸುಗಳು, ನಿಮ್ಮ ಪ್ರಯತ್ನಗಳು ಕೂಡ ಫಲ ನೀಡಲು ಸಮಯ ತೆಗೆದುಕೊಳ್ಳುತ್ತವೆ. ಆ ಸಮಯ ಬರುವವರೆಗೆ ನಂಬಿಕೆ ಇಡಿ, ತಾಳ್ಮೆಯಿಂದಿರಿ ಮತ್ತು ನಿಮ್ಮ ಕರ್ಮವನ್ನು ಪ್ರಾಮಾಣಿಕವಾಗಿ ಮಾಡಿ. ಶ್ರೀಕೃಷ್ಣ ಪರಮಾತ್ಮನ ಈ ಅಮೂಲ್ಯ ಸಂದೇಶ ನಮ್ಮೆಲ್ಲರಿಗೂ ಮಾರ್ಗದರ್ಶಕವಾಗಲಿ.
ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ನೆಮ್ಮದಿ ಮತ್ತು ಯಶಸ್ಸು ದೊರೆಯಲಿ. ಹಾಗೆ ಆತ್ಮೀಯ ಬಂಧು ಮಿತ್ರರೇ, ಮುಂದಿನ ವಿಡಿಯೋದಲ್ಲಿ ಯಾವ ವಿಷಯದ ಬಗ್ಗೆ ನಾನು ಮಾಹಿತಿ ಕೊಡಬೇಕು, ವಿಡಿಯೋ ಮಾಡಬೇಕು ಎನ್ನುವುದನ್ನು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜಯ ಶ್ರೀಕೃಷ್ಣ.